shivamogga Lok Sabha ಕ್ಷೇತ್ರದಲ್ಲಿ ದಿನ ಕಳೆದಂತೆ ಪ್ರಚಾರದ ಭರಾಟೆ ಜಾಸ್ತಿ ಆಗ್ತಾ ಇದೆ. ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ, ಕಾಂಗ್ರೆಸ್ ಅಭ್ಯರ್ಥಿ Geeta Shivaraj kumar, ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿರುವಂತಹ ಪಕ್ಷೇತರ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪ ಮೂರು ಜನರು ಕೂಡ ಪ್ರಚಾರ ಕಾರ್ಯದಲ್ಲಿ ನಿರತರಾಗಿದ್ದಾರೆ. shivamogga ಲೋಕಸಭಾ ಕ್ಷೇತ್ರದ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೂ ತೆರಳಿ ಗ್ರಾಮ ಮಟ್ಟದಲ್ಲೂ ಕೂಡ ಕಾರ್ಯಕರ್ತರ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. thirthahalli ವಿಧಾನಸಭಾ ಕ್ಷೇತ್ರ, ಸೊರಬ ವಿಧಾನಸಭಾ ಕ್ಷೇತ್ರ, ಸಾಗರ, ಶಿಕಾರಿಪುರ, bhadravathi, ಅದರ ಜೊತೆಗೆ ಈ ಬಾರಿ ಹೆಚ್ಚಿನದಾಗಿ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಕಾರ್ಯಕರ್ತರ ಸಮಾವೇಶವನ್ನ ಮೂರು ಪಕ್ಷಗಳು ನಡೆಸ್ತಾ ಇದ್ದಾವೆ. ಬಿಜೆಪಿ ಮತ್ತು ಕಾಂಗ್ರೆಸ್ ರಾಷ್ಟ್ರಮಟ್ಟದ ಪಕ್ಷಗಳಾಗಿದ್ರು ಕೂಡ ಅವುಗಳಿಗೆ ಟಕ್ಕರ್ ಕೊಡೋ ರೀತಿಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿರುವಂತ ಕೆಎಸ್ ಈಶ್ವರಪ್ಪನವರು ಕೂಡ ಪ್ರಚಾರ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಕ್ಷೇತ್ರದಾದ್ಯಂತ ಸಂಚಾರ ಮಾಡ್ತಾ ಇದ್ದು ಬಿಜೆಪಿಯ ನಾಯಕರನ್ನ ಕರೆತಂದು ಪ್ರಚಾರ ಕಾರ್ಯದಲ್ಲಿ ಮಾಡ್ತಾ ಇದ್ದಾರೆ. ಅಂದ್ರೆ ಮೊದಲಿಗೆ ಮೋದಿ ಅವರು ಬಂದು shivamogga ದಲ್ಲಿ ಸಮಾವೇಶವನ್ನ ನಡೆಸಿದ ನಂತರ ತಮಿಳುನಾಡಿನ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ಅಣ್ಣಾಮಲೈ ಅವರು ಬಂದು ಕೂಡ bhadravathi, ಬೈಂದೂರಿನಲ್ಲಿ ಬಿವೈ ರಾಘವೇಂದ್ರ ಪರವಾಗಿ ಪ್ರಚಾರ ಕಾರ್ಯವನ್ನ ನಡೆಸಿದ್ರು. ಇನ್ನು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಜೆಪಿ ನಡ್ಡಾ ಅವರು ಕೂಡ ಬಂದು ಬಿವೈ ರಾಘವೇಂದ್ರ ಅವರ ಪರವಾಗಿ ಮತಯಾಚನೆಯನ್ನ ಮಾಡಿದ್ದಾರೆ. ಇದೇ ರೀತಿಯಾಗಿ ಬಿವೈ ರಾಘವೇಂದ್ರ ಕ್ಷೇತ್ರದಾದ್ಯಂತ ಸಂಚಾರ ಮಾಡ್ತಾ ಇದ್ದು ಬೃಹತ್ ಮಟ್ಟದಲ್ಲಿ ಪ್ರಚಾರ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಬೈಂದೂರಿನಲ್ಲಿಯೂ ಕೂಡ ಬಿಜೆಪಿ ಬೃಹತ್ ಸಮಾವೇಶವನ್ನ ಮಾಡಿತ್ತು. ಮಹಿಳಾ ಸಮಾವೇಶದಲ್ಲಿ ನಟ ನಟಿಯರು ಕೂಡ ಭಾಗಿಯಾಗಿದ್ರು. ನಟಿ ಶ್ರುತಿ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನೊಂದ್ ಕಡೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ಕಾಲಿಗೆ ಚಕ್ರ ಕೊಟ್ಕೊಂಡು ಕ್ಷೇತ್ರದಾದ್ಯಂತ ಸಂಚಾರ ಮಾಡ್ತಾ ಇದ್ದು ಬೃಹತ್ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. thirthahalli ವಿಧಾನಸಭಾ ಕ್ಷೇತ್ರ ಸೊರಬದಲ್ಲಿಯೂ ಕೂಡ ಬೈಕ್ ರ್ಯಾಲಿಯನ್ನ ನಡೆಸಿದ್ರು. ಅದರ ಜೊತೆಗೆ ಶಿಕಾರಿಪುರದಲ್ಲಿಯೂ ಕೂಡ ಕಾರ್ಯಕರ್ತರ ಸಮಾವೇಶವನ್ನ ನಡೆಸಲಾಗಿತ್ತು ಕಾಂಗ್ರೆಸ್ನ ಪರವಾಗಿ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಗೀತಾ ಶಿವರಾಜ್ ಕುಮಾರ್ ಅವರು ಪ್ರಚಾರ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಅವರ ಪತಿ ಶಿವರಾಜ್ ಕುಮಾರ್ ಅವರು ಮೊದಲ ದಿನದಿಂದಲೂ ಕೂಡ ಅವರಿಗೆ ಸಾಥ್ ಕೊಡ್ತಾ ಬರ್ತಾ ಇದ್ದಾರೆ. shivamogga ಗ್ರಾಮಾಂತರದಲ್ಲೂ ಕೂಡ ಹಲವಾರು ಬಾರಿ ಪ್ರಚಾರವನ್ನ ನಡೆಸಿದ್ರು. ಇನ್ನು ಸ್ಟಾರ್ ಪ್ರಚಾರಕರು ಅಂದ್ರೆ ಸ್ಟಾರ್ ನಟ ನಟಿಯರು ಕೂಡ shivamogga ಲೋಕಸಭಾ ಕ್ಷೇತ್ರಕ್ಕೆ ಬಂದು ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಮತಯಾಚನೆಯನ್ನ ಮಾಡಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿರುವಂತಹ ಕೆಎಸ್ ಈಶ್ವರಪ್ಪನವರು ಕೂಡ ಕ್ಷೇತ್ರದಾದ್ಯಂತ ಸಂಚಾರ ಮಾಡ್ತಾ ಇದ್ದು ಮಠ ದೇವಸ್ಥಾನಗಳಿಗೆ ತೆರಳಿ ಸ್ವಾಮೀಜಿಗಳ ಆಶೀರ್ವಾದವನ್ನ ಪಡೆದು ಅಲ್ಲಿರುವಂತಹ ಮತದಾರರನ್ನ ಭೇಟಿಯಾಗಿಯೂ ಕೂಡ ಮತಯಾಚನೆಯನ್ನ ಮಾಡ್ತಿದ್ದಾರೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಲೋಕಸಭೆ ಚುನಾವಣೆಗೆ, ಅದರಲ್ಲೂ ಕೂಡ shivamogga ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಕೇವಲ 5 ದಿನಗಳು ಮಾತ್ರ ಬಾಕಿ ಉಳಿದಿದ್ದು, ಸದ್ಯ ಹೇಗಿದೆ ಪ್ರಚಾರದ ಭರಾಟೆ?
ನಯನ, ಬಿಸಿಲು ಕಾವೇರ್ತಾ ಇದ್ದಂತೆ ಪ್ರಚಾರದ ಕಾವು ಸಹ ಜಾಸ್ತಿ ಆಗ್ತಾ ಇದೆ. ಮತದಾನ 10 ದಿನ ಹತ್ತಿರ ಬರ್ತಾ ಇದೆ. 7ನೇ ತಾರೀಕು ಎಲ್ಲರ ಭವಿಷ್ಯ ನಿರ್ಧಾರ ಆಗುತ್ತೆ. ಆದ್ರೆ ಪ್ರಚಾರಕ್ಕೆ ಉಳಿದಿರೋದು ಕೇವಲ 5 ದಿನಗಳು ಮಾತ್ರ. ನಂತರ 6ನೇ ದಿನ ಪ್ರಚಾರ ಮಾಡುವಂತಿಲ್ಲ, 7ನೇ ದಿನ ಮತದಾನ ಇರುತ್ತೆ. ಹಾಗಾಗಿ ಅವರಿಗೆ ಲಭ್ಯ ಇರ್ತಕ್ಕಂಥ 5 ದಿನದಲ್ಲಿ ಸರಿಸುಮಾರು 6 ಹಗಲು 5 ರಾತ್ರಿ ಮಾತ್ರ ಬಾಕಿ ಇರೋದ್ರಿಂದ ಅಷ್ಟು ದಿನಗಳು ಮಾತ್ರ ಅವರಿಗೆ ಪ್ರಚಾರಕ್ಕೆ ಅವಕಾಶ ಇದೆ. ಹಾಗಾಗಿ ಎಲ್ಲಾ ಅಭ್ಯರ್ಥಿಗಳು ಬಹಳ ಬಿರುಸಿನಿಂದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಒಂದು ಕ್ಷಣ, ಒಂದು ನಿಮಿಷವೂ ಸಹ ವ್ಯರ್ಥ ಮಾಡದ ರೀತಿಯಲ್ಲಿ ಇಡೀ ಕ್ಷೇತ್ರದಂತ ಓಡಾಡ್ತಾ ಇದ್ದಾರೆ, ಮತದಾರರ ಭೇಟಿ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಸಹ ಈ 5 ದಿನದಲ್ಲಿ ಆಯೋಜನೆ ಆಗ್ತಾ ಇದೆ. ಹಾಗಾಗಿ ಎಲ್ಲರ ದೃಷ್ಟಿ 7ನೇ ತಾರೀಕು ಮೇಲಿದೆ. 7ನೇ ತಾರೀಕಿನ ವೇಳೆಗೆ ಎಲ್ಲಾ ಮತದಾರರು ತಮ್ಮತ್ತ ತಿರುಗಬೇಕು ಅನ್ನುವಂತ ಒಂದು ಪ್ರಯತ್ನವನ್ನ ಎಲ್ಲ ಅಭ್ಯರ್ಥಿಗಳು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ವಿಶೇಷ ಅಂತಂದ್ರೆ ಈಗ shivamogga ಬಹಳ ವರ್ಷಗಳ ಕಾಲ ಬಂಗಾರಪ್ಪನವರ ಒಂದು ರಾಜಕೀಯದ ಒಂದು ಅಂಗಳ ಆಗಿತ್ತು. ಬಂಗಾರಪ್ಪನವರು ಏನ್ ಹೇಳ್ತಾರೋ ಆ ರಾಜಕಾರಣ shivamogga ದಲ್ಲಿ ನಡೀತಾ ಇತ್ತು. ಅದಾದ ನಂತರ ಬಂಗಾರಪ್ಪನವರು ಬೇರೆ ಪಕ್ಷಕ್ಕೆ ಹೋದ್ರು. ಅವರು ಕೊನೆಯ ಕಾಲದಲ್ಲಿ ಅವರು JDS ಪಕ್ಷದಲ್ಲಿತ್ತು. ಆದ್ರೆ ಬಂಗಾರಪ್ಪನವರ ನಿಧನದ ನಂತರ ಬಂಗಾರಪ್ಪನವರ ಲೆಗೆಸಿ ಏನಿದೆ ಅದು ಯಾರ ಪಾಲಾಗ್ಬೇಕು ಅನ್ನುವಂತ ಸುದೀರ್ಘ ಚರ್ಚೆ ನಡೀತು. ಆ ಲೆಗೆಸಿ ನನ್ನ ಪಾಲಿಗೆ ಬರಬೇಕು ಅಂತ ಹೇಳಿ ಅವರ ಇಬ್ಬರು ಪುತ್ರರು ಪ್ರಯತ್ನ ಮಾಡಿದ್ರಲ್ಲಿ ಯಾವುದೇ ಸುಳ್ಳಿಲ್ಲ. ಯಾಕಂದ್ರೆ ಮಧು ಬಂಗಾರಪ್ಪ ಮತ್ತು ಕುಮಾರ್ ಬಂಗಾರಪ್ಪ ಅವರಿಬ್ರು ಸಹ ಬಂಗಾರಪ್ಪನವರ ಲೆಗೆಸಿಯಲ್ಲಿ ಪಾಲು ತೆಗೆದುಕೊಳ್ಳಕ್ಕೆ ಅವರು ನಿರಂತರ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಮತ್ತೆ ಅವರಿಬ್ರು ಸಹ ಬೇರೆ ಬೇರೆ ಪಕ್ಷದಲ್ಲಿದ್ದಾರೆ. ಕುಮಾರ್ ಬಂಗಾರಪ್ಪ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಮಧು ಬಂಗಾರಪ್ಪ JDS ಪಕ್ಷದಲ್ಲಿದ್ರು. ಕುಮಾರ್ ಬಂಗಾರಪ್ಪ ಕಾಂಗ್ರೆಸ್ಸಿಗೆ ಬಂದಾಗ, ಮಧು ಬಂಗಾರಪ್ಪ ಕಾಂಗ್ರೆಸ್ಸಿಗೆ ಬಂದಾಗ ಕುಮಾರ್ ಬಂಗಾರಪ್ಪ ಬಿಜೆಪಿಗೆ ಹೋದ್ರು. ಹಾಗಾಗಿ ಅವರಿಬ್ರು ಸಹ ಪರಸ್ಪರ ವಿರುದ್ಧವೇ ಸೊರಬ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಸೆಣಸಾಡ್ತಾ ಬಂದಿದ್ದಾರೆ. ಮತ್ತು ಈಗಲೂ ಸಹ ಅವರು ಪರಸ್ಪರ ವಿರುದ್ಧ ನಿಂತಿದ್ದಾರೆ. ಈ ಮೊಟ್ಟ ಮೊದಲ ಬಾರಿಗೆ ಈಗ ಕೆಲವು ಒಂದು 2-3 ದಿನಗಳಿಂದ ಕುಮಾರ್ ಬಂಗಾರಪ್ಪ ಅವರು ಸೊರಬದಲ್ಲಿ ಬಹಿರಂಗ ಕಾರ್ಯಕ್ರಮಗಳನ್ನ ಮಾಡ್ತಾ, ಸಮಾವೇಶಗಳನ್ನ ಮಾಡ್ತಾ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರ ಮೇಲೆ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಅವರು shivamogga ದಲ್ಲಿ ಮನೆ ಮಾಡಲ್ಲ, ನೋಡ್ತಾ ಇರಿ, ವೋಟಿಂಗ್ ಆದ ತಕ್ಷಣ ಅವರು ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗ್ತಾರೆ, ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾರೆ, ನೀವು ಅವ್ರ ಕೈ ಸಿಗೋದಿಲ್ಲ, ಅವ್ರಿಗೆ ಓಟ್ ಹಾಕ್ತಾರೆ ಅಂತ ತಮ್ಮ ಸ್ವತಃ ತಮ್ಮ ಸ್ವಂತ ಅಕ್ಕನ ವಿರುದ್ಧ, ರಾಜಕಾರಣದಲ್ಲಿ ಬಿಡಿ ಅಕ್ಕ ತಮ್ಮ ಅಣ್ಣ ತಂಗಿ ಯಾವ್ದು ಇರೋದಿಲ್ಲ, ಅವರು ಕಾಂಗ್ರೆಸ್ ಅಭ್ಯರ್ಥಿ, ಇವರು ಬಿಜೆಪಿ ನಾಯಕ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಹಾಗೂ shivamogga ಕ್ಕೆ ಬಂದು ಪತ್ರಿಕಾಗೋಷ್ಠಿಯನ್ನು ಸಹ ಮಾಡಿದ್ದಾರೆ. ಮಧು ಬಂಗಾರಪ್ಪ ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರ ವಿರುದ್ಧ ಟೀಕೆಗಳ ಮಹಾಪೂರವನ್ನು ಏರ್ತಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಸಿನಿಮಾ ನಟರು ಬಂದು ಹಾಡು ಹೇಳಿದ್ರೆ, ಡ್ಯಾನ್ಸ್ ಮಾಡಿದ್ರೆ ಜನ ಓಟ್ ಕೊಡಲ್ಲ, ಅದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ ರಾಜಕಾರಣ ಏನು ಅಂತೇಳಿ ಬಹಳ ನೇರವಾಗಿ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ರೀತಿನಲ್ಲಿ ಅವರಿಬ್ಬರ ನಡುವಿನ ಕದನವಾಗಿ ಗೋಚರಿಸ್ತಾ ಇದೆ. ಇದು ಕಾಂಗ್ರೆಸ್ನ ಮತ್ತು ಬಿಜೆಪಿ ಪ್ರಚಾರದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಬಹಳ ಮುಖ್ಯವಾದ ಅಂಶ. ಇದನ್ನ ಹೊರತುಪಡಿಸಿ BY Raghavendra ಅವರು JP Nadda ಅವರು ಬಂದಿದ್ರು shivamogga ಕ್ಕೆ, ಅವ್ರ ಜೊತೆಗೆ ಅವರು ಪ್ರಚಾರವನ್ನ ಮಾಡಿದ್ರು, ಪ್ರಬುದ್ಧರ ಸಭೆಯನ್ನ ಕರೆದಿದ್ರು. ಪೆಸಿಟ್ ಸಭಾಂಗಣದಲ್ಲಿ ಅಲ್ಲಿ ಬಹಳಷ್ಟು ಜನ ಸೇರಿದ್ರು, ಕಾರ್ಯಕರ್ತರು, ನಾಯಕರು ಸೇರಿದ್ರು. ಅಲ್ಲಿ JP Nadda ಅವರು ಅವ್ರನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ರು. ಯಾವ ಕಾರಣಕ್ಕಾಗಿ ನರೇಂದ್ರ ಮೋದಿ ಮತ್ತೆ ತಮ್ಮ ಭಾರತದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನೋದನ್ನ ಅವರಿಗೆ ಮನದಟ್ಟು ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು. ಮತ್ತು BY Raghavendra ಅವರು ಇವತ್ತು shivamogga ದಲ್ಲಿದ್ದಾರೆ ಮತ್ತು ಬೇರೆ ಬೇರೆ ಕಡೆ ಅವರು ಸಹ ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ. ನಿರಂತರ ಪ್ರಚಾರ BY Raghavendra ಅವರು ಮಾಡ್ತಾ ಇದ್ದಾರೆ. ಇನ್ನು ಕೇಂದ್ರ ಸಚಿವರು shivamogga ಕ್ಕೆ ಆಗಮಿಸುವ ನಿರೀಕ್ಷೆ ಇದೆ. ಆದ್ರೆ ಯಾವತ್ತು ಬರ್ತಾರೆ ಅಂತಕ್ಕಂಥ ದಿನಾಂಕವನ್ನು ಇನ್ನು ಘೋಷಣೆ ಮಾಡಿಲ್ಲ. ಕೇಂದ್ರ ಸಚಿವರು shivamogga ಕ್ಕೆ ಬರ್ತಾರೆ. ಅದು BY Raghavendra ಅವರ ಪರವಾಗಿ ಬಹಳ ಬಿರುಸಾದ ಪ್ರಚಾರ ಎಲ್ಲ ಕಡೆ ನಡೀತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇನ್ನ ಪಕ್ಷೇತರ ಅಭ್ಯರ್ಥಿ KS Eshwarappa ಅವರು ನಿನ್ನೆ thirthahalli ಯ ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಕಡೆ ಅವರು ಹೋರಾಟವನ್ನ ಮಾಡಿದ್ರು. ಕೋಣಂದೂರು ಭಾಗ ಆಗಿರ್ಬೋದು, agumbe ಭಾಗ ಆಗಿರ್ಬೋದು, ಮೇಗರವಳ್ಳಿ ಆಗಿರ್ಬೋದು, ಬಹಳಷ್ಟು ಗ್ರಾಮಗಳಲ್ಲಿ ಅವರು ಸಣ್ಣ ಪುಟ್ಟ ಸಭೆಗಳನ್ನ ಮಾಡಿದ್ರು. ಕಾರ್ಯಕರ್ತರ ಅಭಿಮಾನಿಗಳ ಜೊತೆ ಚರ್ಚೆಯನ್ನು ಮಾಡಿದ್ರು. ಕೆಲವೊಂದ್ ಕಡೆ ಹಳೆಯ ಮತ್ತು ಹಿರಿಯ ಕಾರ್ಯಕರ್ತರೇನಿದ್ರು, ಜನಸಂಘ ಮತ್ತು ಬಿಜೆಪಿಯ ಕಾರ್ಯಕರ್ತರು, ಅವರ ಮನೆಗೆ ಹೋಗಿ ಅವರ ಬೆಂಬಲವನ್ನ ಯಾಚಿಸಿದ್ರು. ಹಾಗಾಗಿ thirthahalli ಯಲ್ಲಿ ಅವರು ಸುಮಾರು ಒಂದು 4-5 ಗಂಟೆಗಳ ಕಾಲ ನಿರಂತರವಾಗಿ ಎಲ್ಲ ಕಡೆ ಓಡಾಟವನ್ನು ಮಾಡಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಹಿರಿಯರನ್ನ ಭೇಟಿ ಮಾಡತಕ್ಕಂಥ ಕೆಲಸವನ್ನ KS ಈಶ್ವರಪ್ಪನವರು ಮಾಡಿದ್ದಾರೆ. ನಂತರ ಅವರು ಅಲ್ಲಿಂದ ಕೊಲ್ಲೂರಿಗೆ ಹೋಗಿದ್ದಾರೆ. ಕೊಲ್ಲೂರಿಗೆ ಹೋಗಿ ಅಲ್ಲೇ ವಾಸ್ತವ್ಯವನ್ನು ಮಾಡಿ ಮತ್ತೆ ಬೆಳಗ್ಗೆ ಕೊಲ್ಲೂರು ಮೂಕಾಂಬಿಕೆಯ ದರ್ಶನವನ್ನು ಪಡೆದು ನಂತರ ಬೈಂದೂರಿನಲ್ಲಿ ಬೃಹತ್ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ ಈಶ್ವರಪ್ಪನವರು. ಈಶ್ವರಪ್ಪನವರ ಪರವಾಗಿ ಇಷ್ಟು ಜನ ಸೇರ್ಬೋದಾ ಅಂತ ಆಶ್ಚರ್ಯ ಪಡೋ ರೀತಿಯಲ್ಲಿ ಬೈಂದೂರಿನಲ್ಲಿ ಒಂದು ಸಮಾವೇಶ ನಡೀತಾ ಇದೆ. ಬೈಂದೂರಿನಲ್ಲಿ ಈ ಹಿಂದೆ ಗೀತಾ ಶಿವರಾಜ್ ಕುಮಾರ್ ಮತ್ತು BY Raghavendra ಅವರು ಸಹ ತಮ್ಮ ಬಲವನ್ನು ಪ್ರದರ್ಶನ ಮಾಡಿದ್ರು. ಈಗ ಆ ಸರದಿ ಈಶ್ವರಪ್ಪನವರದಾಗಿದೆ. ಈಶ್ವರಪ್ಪನವರು ಬೈಂದೂರಿನಲ್ಲಿ ಸಭೆಯನ್ನ ಮಾಡಿ ಮತದಾರನ ತಮ್ಮತ್ತ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನು ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಚಲನಚಿತ್ರರಂಗದ ಕಲಾವಿದರು ಬೈಂದೂರು, ಶಿಕಾರಿಪುರ, ಹೊಸನಗರ ಮತ್ತು ಹಲವು ಭಾಗಗಳಲ್ಲಿ ಪ್ರವಾಸವನ್ನ ಮಾಡಿದ್ರು, ಪ್ರಚಾರವನ್ನ ಮಾಡಿದ್ರು. ದುನಿಯಾ ವಿಜಯ್, ಚಿಕ್ಕಣ್ಣ, ಅನುಶ್ರೀ, ನಿಶ್ವಿಕಾ ನಾಯ್ಡು ಹೀಗೆ ಬಹಳಷ್ಟು ಜನ ಬಂದು ಅವರ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಶಿವರಾಜ್ ಕುಮಾರ್ ಅವರು ಸಹ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಮಂಜುನಾಥ್ ಭಂಡಾರಿ ಆಗಿರ್ಬೋದು, ಬಹಳಷ್ಟು ನಾಯಕರಾಗಿರ್ಬೋದು, ಅವರೆಲ್ಲರೂ ಬಂದು ಇಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಮೂವರು ಅಭ್ಯರ್ಥಿಗಳಿದ್ರೆ ಮೂವರು ಅಭ್ಯರ್ಥಿಗಳು ಸಹ shivamogga ಲೋಕಸಭಾ ಕ್ಷೇತ್ರದ ವ್ಯಾಪಕ ಪ್ರಚಾರದಲ್ಲಿ ನಿರತರಾಗಿದ್ದಾರೆ.
ಓಕೆ, ಇನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮೂರೂ ಪಕ್ಷಗಳು ಅಂದ್ರೆ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು ಅಥವಾ ಪಕ್ಷೇತರ ಅಭ್ಯರ್ಥಿ ಆಗಿರುವಂತ KS ಈಶ್ವರಪ್ಪನವರು, ಮೂರು ಜನ ಕೂಡ ಬೈಂದೂರು ವಿಧಾನಸಭಾ ಕ್ಷೇತ್ರವನ್ನ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಬೃಹತ್ ಸಮಾವೇಶವನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಿರ್ಬೋದು?
ನಯನ, ಬಹಳ ಮುಖ್ಯವಾಗಿ ಬೈಂದೂರು ವಿಧಾನಸಭಾ ಕ್ಷೇತ್ರ ಏನಿದೆ ಅದು shivamogga ಜಿಲ್ಲೆಗೆ, ಕಂದಾಯ ಜಿಲ್ಲೆಯ ಒಳಭಾಗದಲ್ಲಿಲ್ಲ. ಅಂದ್ರೆ ಸಾಂಸ್ಕೃತಿಕವಾಗಿ shivamogga ಜಿಲ್ಲೆಗೆ ಹೊಂದಿಕೆ ಆಗದೆ ಇರತಕ್ಕಂತ ಒಂದು ವಿಧಾನ ಪರಿಷತ್ ಕ್ಷೇತ್ರ ಬೈಂದೂರು.
ಮತ್ತು ಅಲ್ಲಿರ್ತಕ್ಕಂಥ ಸಂಸ್ಕೃತಿ ಏನಿದೆ ಅದು ಕರಾವಳಿಯ ಸಂಸ್ಕೃತಿಯನ್ನ ಮೈಗೂಡಿಸ್ಕೊಂಡಿರ್ತಕ್ಕಂಥ ಒಂದು ಕ್ಷೇತ್ರ. ಸಾಂಸ್ಕೃತಿಕ ಒಡನಾಟವೂ ಸಹ shivamogga ಮತ್ತೆ ಬೈಂದೂರಿಗೆ ಕಡಿಮೆ ಇದೆ. ಯಾಕಂದ್ರೆ ಅದು ಸ್ಪಷ್ಟವಾಗಿಯೇ ಬರುತ್ತೆ, ಘಟ್ಟದ ಕೆಳಗಿನವರು ಘಟ್ಟದ ಮೇಲಿನವರು ಅನ್ನುವಂಥ ಒಂದು ಬೈಫರ್ಕೇಶನ್ ಏನಿದೆ ಅದು ಬೈಂದೂರನ್ನ shivamogga ದಿಂದ ಸ್ವಲ್ಪ ದೂರವಿಟ್ಟಿದೆ. ಆದ್ರೆ ಲೋಕಸಭಾ ಕ್ಷೇತ್ರಕ್ಕೆ ಅದು shivamogga ಕ್ಷೇತ್ರವನ್ನು ಒಳಗೊಳ್ಳುತ್ತೆ. ಹಾಗಾಗಿ ಇಲ್ಲಿ ಈ shivamogga ಲೋಕಸಭಾ ಕ್ಷೇತ್ರದಲ್ಲಿ ಕಣದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಾಗಿರ್ತಾರೆ, ಅವರು ಘಟ್ಟದ ಮೇಲಿನ ಅಭ್ಯರ್ಥಿಗಳಾಗಿರ್ತಾರೆ, ಮಲೆನಾಡಿನ ಅಭ್ಯರ್ಥಿಗಳಾಗಿದ್ದಾರೆ. ಕರಾವಳಿಯ ಯಾವುದೇ ಅಭ್ಯರ್ಥಿಗಳು shivamogga ಕ್ಷೇತ್ರದಲ್ಲಿ ಅಭ್ಯರ್ಥಿಗಳು ಆಗಿಲ್ಲ ಇದುವರೆಗೂ. ಪಕ್ಷೇತರರಾಗಿ ಕೆಲವರು ಸ್ಪರ್ಧೆ ಮಾಡಿರ್ಬೋದು, ಕಣಕ್ಕಿಳಿದಿರ್ಬೋದು, ಆದ್ರೆ ಅಧಿಕೃತ ಪಕ್ಷಗಳ ಅಭ್ಯರ್ಥಿ ಏನಿರ್ತಾರೆ ಅವರು ಬೈಂದೂರಿನ ಅಭ್ಯರ್ಥಿಗಳು ಆಗಿರಲ್ಲ. ಹಾಗಾಗಿ ಈ shivamogga ಲೋಕಸಭಾ ಕ್ಷೇತ್ರದ ಕಣದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಅಭ್ಯರ್ಥಿಗೂ ಸಹ ಬೈಂದೂರು ಬಗ್ಗೆ ಒಂದು ಆತಂಕ ಇರುತ್ತೆ, ಒಂದು ಅನುಮಾನ ಇರುತ್ತೆ, ಅಥವಾ ಒಂದು ಏನು ಹೇಗ್ ಮಾಡ್ತಾರೆ, ಯಾರಿಗೆ ಪರವಾಗಿರ್ತಾರೆ ಅಂತಕ್ಕಂಥ ಒಂದು ಯೋಚನೆ ಇದ್ದೇ ಇರುತ್ತೆ. ಹಾಗಾಗಿ ಅಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ, ಅಲ್ಲಿ ಹೆಚ್ಚು ಮತಗಳನ್ನ ನಾವು ನಮ್ ಕಡೆ ತಿರುಗಿಸ್ಕೋಬೇಕು, ನಮ್ ಕಡೆ ಪಡೆಯುವಂತೆ ಆಗ್ಬೇಕು ಅನ್ನುವಂತ ಪ್ರಯತ್ನವನ್ನ ಮಾಡ್ತಾರೆ. ಅವರಿಗೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಘಟ್ಟದ ಮೇಲೆ ಇರ್ತಕ್ಕಂಥ ವಿಧಾನಸಭಾ ಕ್ಷೇತ್ರಗಳೇನಿದಾವೆ ಈ ಜನಗಳೆಲ್ಲ ನಮಗೆ ಅರ್ಥ ಆಗ್ಬಿಟ್ಟಿದ್ದಾರೆ, ಅವ್ರು ಹೇಗಿರ್ತಾರೆ ಏನ್ ಮಾಡ್ತಾರೆ ಅಂತ ನಮಗೆ ಗೊತ್ತಾಗ್ಬಿಟ್ಟಿದೆ. ಆದ್ರೆ ಘಟ್ಟದ ಕೆಳಗೆ ಇರ್ತಕ್ಕಂಥ ಸಾಂಸ್ಕೃತಿಕವಾಗಿ ಸ್ವಲ್ಪ ಮಟ್ಟಿಗಾದ್ರೂ ದೂರ ಇರ್ತಕ್ಕಂಥ ಬೈಂದೂರನ್ನ ನಮಗೆ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ ಅನ್ನುವಂತ ಒಂದು ಆತಂಕ ಎಲ್ಲಾ ಅಭ್ಯರ್ಥಿಗಳಿಗೂ ಇರುತ್ತೆ. ಆ ಕಾರಣಕ್ಕಾಗಿನೇ ಎಲ್ಲರೂ ಬೈಂದೂರನ್ನ ಕಾನ್ಸಂಟ್ರೇಟ್ ಮಾಡ್ತಾರೆ. ಮತ್ತೆ ಅಲ್ಲಿ ಬಿಲ್ಲವ ಸಮಾಜದ ಮತಗಳು ಜಾಸ್ತಿ ಇದೆ, ಬಿಲ್ಲವರಿದ್ದಾರೆ, ಬಂಟರಿದ್ದಾರೆ, ಅವರ ಮತಗಳು ನಮ್ ಕಡೆ ತಿರುಗಿಸ್ಕೋಬೇಕು ಅಂತ ಹೇಳಿ. ಹಾಗಾಗಿ ಒಂದ್ ರೀತಿ ಅದು ಕರಾವಳಿ ಆಗಿರೋದ್ರಿಂದ ಮತ್ತೆ ಕರಾವಳಿ ಕಳೆದ 2 ದಶಕಗಳಿಂದ ಬಿಜೆಪಿಯ ಪರವಾಗಿ, ಹಿಂದುತ್ವದ ಪರವಾಗಿ ಮತಗಳನ್ನ ಚಲಾಯಿಸ್ತಾ ಬಂದಿರೋದ್ರೆ ಈ ಗುರುರಾಜ್ ಗಂಟಿ ಬಿಜೆಪಿ ಶಾಸಕರೀಗ ಈ ಹಿಂದೆ ಕಾಂಗ್ರೆಸ್ ಅಲ್ಲಿ ಗೆದ್ದಿತ್ತು, ಗೋಪಾಲ್ ಪೂಜಾರಿ ಇದ್ರು, ಬೇರೆ ಬೇರೆ ನಾಯಕರಲ್ಲಿ ಆಯ್ಕೆಯಾಗಿ ಬಂದಿದ್ರು. ಈಗ ಗಂಟಿಹೊಳಿ. ಹಾಗಾಗಿ ಮತ್ತೆ ಪಕ್ಕದಲ್ಲೇ ಇರ್ತಕ್ಕಂಥ ಪೂಜಾರಿ ಅವರ ಕ್ಷೇತ್ರ ಚಿಕ್ಕಮಗಳೂರು ಆಗಿರ್ಬೋದು, ಆದ್ರೆ ಬೈಂದೂರಿನ ಮೇಲೆ ಅವ್ರ ಪ್ರಭಾವ ಸಹ ಇದೆ ಅಲ್ಲಿ. ಹಾಗಾಗಿ ಆ ಬೈಂದೂರು ಕ್ಷೇತ್ರದಲ್ಲಿ ಬಿಲ್ಲವ ಅಂತಂದ್ರೆ ಅವರು ಈಡಿಗ ಸಮುದಾಯಕ್ಕೆ ಒಂದ್ ಸ್ವಲ್ಪ ಹತ್ರನೇ ಬರ್ತಾರೆ, ಒಂದೇ ಸಮುದಾಯ ಆಗುತ್ತೆ ಅವ್ರದ್ದು. ಹಾಗಾಗಿ ಬಂಗಾರಪ್ಪ ಅವರ ಕುಟುಂಬ ಏನಿದೆ ಬಿಲ್ಲವ ಸಮುದಾಯ ನಮ್ ಜೊತೆಗಿದೆ ಅಂತ ಹೇಳಿ ಅವರು ಭಾವಿಸ್ತಾರೆ. ಹಾಗಾಗಿ ಅಲ್ಲಿ ಹೋಗ್ಬೇಕು, ಅವ್ರು ನಮ್ಮನ್ನ ಉಳಿಸ್ಕೋಬೇಕು ಅಂತ ಅವ್ರ ಪ್ರಯತ್ನವನ್ನು ಮಾಡ್ತಾರೆ. ಇನ್ನು BY Raghavendra ಇದು ಬಹುತೇಕ ಕರಾವಳಿ ಏನಿದೆ ಅದು ಬಿಜೆಪಿಗೆ ಬೆಂಬಲ ಇರ್ತಕ್ಕಂತ ಒಂದು ಪ್ರದೇಶ ಅದು. ಹಾಗಾಗಿ ಬೈಂದೂರು ಸಹ ನಮ್ ಜೊತೆಗಿದೆ ಅಂತೇಳಿ BY Raghavendra ಯೋಚನೆ ಮಾಡ್ತಾರೆ. ಹಾಗಾಗಿ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ. ಇನ್ನು ಈಶ್ವರಪ್ಪನವರು ನಾನು ಹಿಂದುತ್ವದ ಪ್ರತಿಪಾದಕ ಮತ್ತು ಬಿಜೆಪಿಯನ್ನ ಈಗ ಬಿಟ್ಟಿರ್ಬೋದು, ಹಿಂದೂ ಬಿಡಲ್ಲ ಮುಂದೆ ಬಿಡಲ್ಲ, ನಾನು ಬಿಜೆಪಿಯಲ್ಲೇ ಇರ್ತೇನೆ ಅಂತೇಳಿ, ಮತ್ತೆ ಬಿಜೆಪಿ ಪ್ರಬಲ ಪ್ರತಿಪಾದಕ ಆದ ನನಗೆ ಬೈಂದೂರು ಜನ ಬೆಂಬಲ ಖಂಡಿತ ಸಿಗುತ್ತೆ ಅಂತ ಭಾವಿಸ್ತಾರೆ. ಹಾಗಾಗಿ ಅಲ್ಲಿ 2-3 ಬಾರಿ ಅಲ್ಲಿ ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರ ಮನವೊಲಿಸುವಂತ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಮೂವರು ಅಭ್ಯರ್ಥಿಗಳಿಗೂ ಸಹ ಬೈಂದೂರು ನಮ್ಮ ಕಡೆ ಇರುತ್ತೆ ಅನ್ನುವಂತ ಕಾನ್ಫಿಡೆನ್ಸ್ ಒಂದೊಂದು ಕಾರಣವನ್ನು ಅವರು ಕೊಟ್ಕೊಂಡು ಅಲ್ಲಿ ಅವ್ರ ಜೊತೆಗೆ ಸಂವಾದ ಸಭೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗಾಗಿ ಮೂವರು ಪ್ರಮುಖ ಅಭ್ಯರ್ಥಿಗಳಿದ್ದಾರೆ, ಅವರು ಬೈಂದೂರಿಗೆ 2 ವಿಸಿಟ್ 3 ವಿಸಿಟ್ ನಿರಂತರವಾಗಿ ಮಾಡ್ತಾನೆ ಇದ್ದಾರೆ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.